ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಈಗಿನ ಕಾಲದಲ್ಲಿ ಹಣ ಮಾಡಬೇಕು, ಅಧಿಕಾರವನ್ನು ಚಲಾಯಿಸಬೇಕು ಅಂತ ರಾಜಕೀಯಕ್ಕೆ ಬರೋರೇ ಹೆಚ್ಚು. ಆದರೆ ನಮ್ಮ ಸಮಾಜವನ್ನು ತಿದ್ದಬೇಕು, ಸರಿ ಮಾಡಬೇಕು ಅಂತ ರಾಜಕೀಯಕ್ಕೆ ಕನಸಿಟ್ಕೊಂಡು ಬರೋರು ಕೆಲವೇ ಕೆಲವು ಮಂದಿ ಮಾತ್ರ. ಆ ರೀತಿಯ ನೈತಿಕ ರಾಜಕಾರಣಿಯನ್ನ ದುರ್ಬಿನ್ ಹಾಕಿ ಹುಡುಕಬೇಕು ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇನ್ನು ಈಗಿನ ಪರಿಸ್ಥಿತಿಯಲ್ಲಿ ರಾಜಕೀಯ ನಾವೆಲ್ಲ ಅಂದುಕೊಂಡಷ್ಟು ಸುಲಭ ಅಲ್ಲವೇ ಅಲ್ಲ. ಅಂಥದ್ರಲ್ಲೂ ಒಂದಷ್ಟು ಜನ ಜನರಿಗೋಸ್ಕರನೇ ರಾಜಕೀಯದಲ್ಲಿ ಇದ್ದು ಸದ್ದು ಮಾಡ್ತಿದ್ದಾರೆ. ಈ ರೀತಿಯಾಗಿ ರಾಜಕೀಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನು ಮಾಡ್ತಿರುವಂತಹ ಹಾಗೆ ರಾಜಕೀಯದಲ್ಲಿ ಹೊಸ ಕ್ರೇಜನ್ನು ಹುಟ್ಟು ಹಾಕಿರುವಂತಹ, ಸಂಚಲನವನ್ನೇ ಮೂಡಿಸಿರುವಂತಹ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಆ ಒಂದು ಪಟ್ಟಿಯಲ್ಲಿ ಮೊದಲಿಗೆ ಬರುವಂತಹ ಹೆಸರೇ ಕೆ ಅಣ್ಣಾಮಲೈ ಅವರದ್ದು. ಒಂದು ಕಾಲದಲ್ಲಿ ಕರ್ನಾಟಕ ಪೊಲೀಸ್ ಇಲಾಖೆಗೆ ಬಂದು ದಕ್ಷ ಅಧಿಕಾರಿಯಾಗಿ ಗುರುತಿಸಿಕೊಂಡು ಜನರಿಂದ ಸಿಂಗಂ ಅಂತಲೇ ಕರೆಸಿಕೊಂಡಂತಹ ವ್ಯಕ್ತಿ ನಂತರದ ದಿನಗಳಲ್ಲಿ ಅದೇ ವ್ಯಕ್ತಿ ತಮ್ಮ ಪೊಲೀಸ್ ವೃತ್ತಿಗೆ ರಾಜೀನಾಮೆಯನ್ನು ಕೊಡ್ತಾರೆ. ಅಂತಿಮವಾಗಿ ಅವರು ತಮಿಳುನಾಡಿನಲ್ಲಿ ರಾಜಕೀಯಕ್ಕೆ ಸೇರ್ತಾರೆ. ಒಂದು ಸಮಯದಲ್ಲಿ ರಾಜಕೀಯ ವ್ಯಕ್ತಿಗಳಿಂದ ಅವಮಾನಕ್ಕೊಳಗಾಗಿ, ಅದರಲ್ಲೂ ಪ್ರಮುಖವಾಗಿ ಕರ್ನಾಟಕದ ಮುಖ್ಯಮಂತ್ರಿಯಿಂದ ಅವಮಾನಕ್ಕೊಳಗಾಗಿ ಇವತ್ತು ಇಡೀ ರಾಜಕೀಯದಲ್ಲಿ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದಾರೆ. ಅಣ್ಣಾಮಲೈ ಅಂತ ಹೇಳಿದ್ರೆ ಸದ್ಯ ತಮಿಳುನಾಡಿನ ರಾಜಕೀಯದಲ್ಲಿ ಯಾವ ರೀತಿಯ ಹವಾ ಇದೆ ಅಂತ ಹೇಳಿದ್ರೆ ತಮಿಳುನಾಡಿನ ಸಿಎಂ ಸ್ಟಾಲಿನ್ ಬುಡವೇ ನಡುಗ್ತಾ ಇದೆ. ಇನ್ನು ಅಣ್ಣಾಮಲೈಯವರು ರಾಜಕೀಯದಲ್ಲಿ ಪಾಲಿಸುವಂತಹ ಪಕ್ಷ ಹಾಗೆ ಸಿದ್ಧಾಂತದ ಬಗ್ಗೆ ಒಂದಷ್ಟು ಜನಕ್ಕೆ ಭಿನ್ನಾಭಿಪ್ರಾಯ ಇರಬಹುದು. ಆದರೆ ಓರ್ವ ವ್ಯಕ್ತಿಯಾಗಿ ಅಣ್ಣಾಮಲೈ ಅವರನ್ನು ಗಮನಿಸಿದಾಗ ಹಣ ಮಾಡಬೇಕು ಅಧಿಕಾರಕ್ಕಾಗಿ ಅಂತ ರಾಜಕೀಯಕ್ಕೆ ಬಂದವರಲ್ಲ. ಆ ರೀತಿಯಾದಂತಹ ಮನಸ್ಥಿತಿ ಅವರಲ್ಲಿ ಇಲ್ಲ. ಬದಲಾಗಿ ಸಮಾಜಕ್ಕೆ ಏನಾದರೂ ಮಾಡಬೇಕು, ಜನರಿಗೆ ಒಂದಷ್ಟು ಒಳ್ಳೆಯದನ್ನು ಮಾಡಬೇಕು, ಸಮಾಜದ ಧ್ವನಿ ಆಗಬೇಕು, ನೊಂದವರ ಧ್ವನಿ ಆಗಬೇಕು, ಹಿಂದುಳಿದವರ ಧ್ವನಿ ಆಗಬೇಕು ಅಂತ ಮನಸ್ಥಿತಿ ಇರುವಂತಹ ವ್ಯಕ್ತಿ. ಅದಕ್ಕೆ ತಕ್ಕನಾದಂತಹ ಅರ್ಹತೆ, ಜ್ಞಾನ ಎಲ್ಲವೂ ಅಣ್ಣಾಮಲೈಯವರಲ್ಲಿದೆ. ಸದ್ಯ ಅವರ ರಾಜಕೀಯ ಜೀವನವನ್ನು ಗಮನಿಸ್ತಾ ಇದ್ರೆ ರಾಜಕೀಯದಲ್ಲಿ ಸದ್ಯದಲ್ಲೇ ದೊಡ್ಡ ಸ್ಥಾನದಲ್ಲಿ ಹೋಗಿ ನಿಲ್ಲುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಒಂದು ವಿಚಾರವನ್ನು ಇಲ್ಲಿ ಹೇಳಲೇಬೇಕು. ಇತ್ತೀಚೆಗಷ್ಟೇ ಒಂದು ಪಾದಯಾತ್ರೆಯನ್ನು ಕೈಗೊಂಡಿದ್ರು. ತಮಿಳುನಾಡಿನ ಪಾದಯಾತ್ರೆ ರಾಜಕೀಯ ವಲಯದಲ್ಲಿ ಸಂಚಲನವನ್ನೇ ಮೂಡಿಸಿದೆ. ದ್ರಾವಿಡರ ನಾಡಲ್ಲಿ ಕಮಲ ಕೋಟೆಯನ್ನು ಕಟ್ಟುತ್ತಿರುವಂತಹ ಅಣ್ಣಾಮಲೈಯವರ ಪ್ರಗತಿಯನ್ನು ಕಂಡು ಸ್ವತಃ ನರೇಂದ್ರ ಮೋದಿಯೇ ಮನಸೋತಿದ್ದಾರೆ. ಯಾವ ತಮಿಳುನಾಡಿನಲ್ಲಿ ಬಿಜೆಪಿಗೆ ಒಂದೇ ಒಂದು ಸ್ಥಾನ ಬರೋದು ಕಷ್ಟ, ಜನಬೆಂಬಲ ಸಿಗೋದು ಕಷ್ಟ, ಬಿಜೆಪಿಗೆ ಅಲ್ಲಿ ನೆಲೆಯೇ ಇಲ್ಲ ಅಂತಿದ್ರು, ಅಂತಹ ರಾಜ್ಯದಲ್ಲಿ ಬಿಜೆಪಿಗೆ ಅಣ್ಣಾಮಲೈಯವರು ಹೊಸ ಭರವಸೆಯನ್ನು ಮೂಡಿಸಿದ್ದಾರೆ. ದಶಕ ದಶಕಗಳಿಂದ ತಮಿಳುನಾಡಿನಲ್ಲಿ ಅಧಿಕಾರ ನಡೆಸುತ್ತಿರುವಂತಹ ಪಕ್ಷ ಪಕ್ಷದ ನಾಯಕರಿಗೆ ನಡುಕ ಹುಟ್ಟಿಸಿದ್ದಾರೆ. ಹಾಗಾದ್ರೆ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಅದೃಷ್ಟವನ್ನು ಬದಲಾಯಿಸಿದ ಜಾದೂಗಾರ ಆಗ್ತಾರಾ ಅಣ್ಣಾಮಲೈ? ನೆಲೆಯೇ ಇಲ್ಲದ ನಾಡಲ್ಲಿ ಕಮಲವನ್ನ ಅರಳಿಸ್ತಾರ? ಅಣ್ಣಾಮಲೈ ತನ್ನ I P S ಹುದ್ದೆಗೆ ರಾಜೀನಾಮೆ ನೀಡಿದ್ದರ ಹಿಂದಿನ ಸೀಕ್ರೆಟ್ ಏನು? ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಹೇಗೆ? ನೋಡ ನೋಡುತ್ತಲೇ ತಮಿಳುನಾಡಿನ ರಾಜಕೀಯ ಚಿತ್ರಣ ಬದಲಾಗಿದ್ದು ಹೇಗೆ? ಆ ಎಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಕೂಡ ತಪ್ಪದೆ ಮತದಾನವನ್ನು ಮಾಡೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡೋ ಮೂಲಕವಾಗಿ ತಿಳಿಸಿ. ಹಾಗೆ ರಾಜಕೀಯದ ಎಲ್ಲ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ವೀಕ್ಷಕರೇ, ಅಣ್ಣಾಮಲೈ ಅಂದ್ರೆ ತಮಿಳುನಾಡಿನ ಮೂಲೆ ಮೂಲೆಯಲ್ಲೂ ಭರ್ಜರಿ ಹವಾ ಇದೆ. ಕರ್ನಾಟಕದಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಅಣ್ಣಾಮಲೈಯವರ ಕಾರ್ಯವೈಖರಿಯನ್ನು ಕಂಡು ಜನರೇ ಇವರ ಹೆಸರಿನ ಬದಲಾಗಿ ಸಿಂಗಂ ಅಣ್ಣಾಮಲೈ ಅಂತಲೇ ಕರೆಯುತ್ತಾರೆ. ಇದೇ ಅಣ್ಣಾಮಲೈಯವರು ಇದೀಗ ತಮಿಳುನಾಡಿನ ರಾಜಕೀಯದಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ವ್ಯಕ್ತವಾಗ್ತಿರುವಂತಹ ಜನ ಬೆಂಬಲವನ್ನು ಕಂಡು, ಆ ಜನಸಾಗರವನ್ನು ಕಂಡು, ಅವರ ನಾಯಕತ್ವದ ಗುಣವನ್ನು ಕಂಡು ಸ್ವತಃ ನರೇಂದ್ರ ಮೋದಿಯವರೇ ಅಣ್ಣಾಮಲೈಯವರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಇಂತಹ ಅಣ್ಣಾಮಲೈ ಕುಪ್ಪುಸ್ವಾಮಿಯವರು ಜನಿಸಿದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಜೂನ್ ನಾಲ್ಕರಂದು ತಮಿಳುನಾಡಿನ ಕರೂರು ಜಿಲ್ಲೆಯ ತೊಟ್ಟಂಪಟ್ಟಿಯಲ್ಲಿ ಜನಿಸಿದ್ರು. ಇನ್ನು ಇವರ ತಂದೆ ಕುಪ್ಪುಸ್ವಾಮಿ ಹಾಗೆ ತಾಯಿ ಪರಮೇಶ್ವರಿ. ಇವರದ್ದು ಕೃಷಿ ಹಿನ್ನೆಲೆ ಇರುವಂತಹ ಕುಟುಂಬ, ತಕ್ಕ ಮಟ್ಟಿಗೆ ಅನುಕೂಲಸ್ಥರಾಗಿದ್ದರು. ಹೀಗಾಗಿ ಅಣ್ಣಾಮಲೈಯವರಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗುತ್ತೆ. ಕೊಯಮತ್ತೂರಿನ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡೆದುಕೊಳ್ತಾರೆ. ನಂತರ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನಿಂದ ಎಂ ಬಿ ಎ ಪದವಿಯನ್ನು ಪಡೆದುಕೊಳ್ತಾರೆ. ಹೀಗೆ ಲಕ್ನೋದಲ್ಲಿ ಇರುವಾಗಲೇ ಅಲ್ಲಿನ ಜನರ ಕಷ್ಟವನ್ನು ನೋಡಿ ಸಮಾಜ ಸೇವೆಯ ಮೇಲೆ ಇವರಿಗೆ ಆಸಕ್ತಿ ಬೆಳೆಯುತ್ತೆ. ಅದೇ ಸಮಯದಲ್ಲಿ ಆದಂತಹ ಮುಂಬೈ ಉಗ್ರರ ದಾಳಿ ಅವರನ್ನ ಸಂಪೂರ್ಣವಾಗಿ ಬದಲಾಯಿಸಿ ಬಿಡುತ್ತೆ. ಅಲ್ಲಿಂದ ಅಣ್ಣಾಮಲೈ ಯು ಪಿ ಎಸ್ ಸಿ ತಯಾರಿಯನ್ನು ಮಾಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಉತ್ತೀರ್ಣರಾಗ್ತಾರೆ. ಕರ್ನಾಟಕ ಕೇಡರ್ I P S ಅಧಿಕಾರಿಯಾಗಿ ಆಯ್ಕೆಯಾಗ್ತಾರೆ. ಹೀಗೆ ಎರಡು ಸಾವಿರದ ಹದಿಮೂರರಲ್ಲಿ ಕಾರ್ಕಳದ ಎ ಎಸ್ ಪಿ ಆಗಿ ವೃತ್ತಿ ಜೀವನವನ್ನು ಶುರು ಮಾಡ್ತಾರೆ. ನಂತರದಲ್ಲಿ ಅಣ್ಣಾಮಲೈಯವರನ್ನ ಉಡುಪಿಯ ಎಸ್ ಪಿ ಆಗಿ ಪ್ರಮೋಷನ್ ಮಾಡಲಾಗುತ್ತೆ. ಅಲ್ಲಿಂದ ಅವರು ಹಿಂತಿರುಗಿ ನೋಡಿದ್ದೇ ಇಲ್ಲ. ನೇರವಾಗಿ ಎಸ್ ಪಿಗೆ ದೂರು ಕೊಡಬಹುದಾದಂತಹ ಸುರಕ್ಷಾ ಆಪ್ ಅನ್ನು ಸಹ ಬಿಡುಗಡೆ ಮಾಡ್ತಾರೆ. ಇದು ಅಪಾರ ಜನಪ್ರಿಯತೆಯನ್ನು ಗಳಿಸುತ್ತೆ. ಹೀಗೆ ಹಂತ ಹಂತವಾಗಿ ತಮ್ಮ ವೃತ್ತಿಯಲ್ಲಿ ಜನಪರವಾದ ವಿಭಿನ್ನವಾದ ಕಾರ್ಯವೈಖರಿಯಿಂದಾಗಿ ಹೆಸರನ್ನ ಸಂಪಾದಿಸ್ತಾ ಹೋಗ್ತಾರೆ. ಇನ್ನು ಆ ಸಮಯದಲ್ಲಿ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಧಾರ್ಮಿಕ ಗಲಾಟೆಗಳು ಹೆಚ್ಚಾಗ್ತಾ ಇತ್ತು. ಹಿಂದೂ ಮುಸ್ಲಿಂ ಗಲಾಟೆಯಿಂದಾಗಿ ಸಮುದಾಯದಲ್ಲಿ ಮನಸ್ತಾಪ ಮೂಡ್ತಾ ಇತ್ತು. ಅದಕ್ಕೋಸ್ಕರವಾಗಿ ಅಣ್ಣಾಮಲೈಯವರು ಕುರಾನನ್ನು ಓದಿದ್ರು. ಅದರಲ್ಲಿರುವ ಅಂಶಗಳನ್ನು ತಿಳಿದುಕೊಂಡು ಕೋಮು ಗಲಾಟೆಗಳು ನಡೆಯದಂತೆ ತಡೆದ್ರು. ಇವರ ನಡೆಗೆ ವಿವಿಧ ಸಮುದಾಯದಿಂದ ಮೆಚ್ಚುಗೆ ವ್ಯಕ್ತವಾಯಿತು. ಸಮಾಜಘಾತಕರು, ರೌಡಿಗಳು ಗಡಗಡ ಹೆದರುವ ರೀತಿಯಲ್ಲಿ ಅಣ್ಣಾಮಲೈಯವರು ಕಾರ್ಯನಿರ್ವಹಿಸ್ತಿದ್ರು. ಅವರ ಜನಪರವಾದ ಕಾರ್ಯವೈಖರಿ ಜನರ ಮನಸ್ಸನ್ನ ಗೆಲ್ಲುತ್ತೆ. ಜಿಲ್ಲೆಯಲ್ಲಿ ಶಾಂತಿ ಕಾಪಾಡೋದಕ್ಕೆ ಸತತ ಪ್ರಯತ್ನವನ್ನ ಮಾಡಿದ್ರು. ಅಷ್ಟೊತ್ತಿಗಾಗಲೇ ಅಣ್ಣಾಮಲೈಯವರಿಗೆ ಸಿಂಗಂ ಅಣ್ಣಾಮಲೈ ಎನ್ನುವ ಹೆಸರು ಬಂತು. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಉಡುಪಿಯಿಂದ ಚಿಕ್ಕಮಗಳೂರಿಗೆ ವರ್ಗಾವಣೆ ಮಾಡಲಾಗುತ್ತೆ. ಆದರೆ ಒಬ್ಬ ದಕ್ಷ ಅಧಿಕಾರಿಯನ್ನ ವರ್ಗಾವಣೆ ಮಾಡಿದ್ದಕ್ಕೆ ಉಡುಪಿಯ ಜನರಿಂದ ತೀವ್ರ ವಿರೋಧ ವ್ಯಕ್ತವಾಗುತ್ತೆ. ಉಡುಪಿಯ ಎಸ್ಪಿ ಕಚೇರಿಯ ಮುಂದೆ ಜನ ಬಂದು ಪ್ರತಿಭಟನೆ ಮಾಡಿದ್ರು. ಅಣ್ಣಾಮಲೈಯವರನ್ನ ವರ್ಗಾವಣೆ ಮಾಡದಂತೆ ಒತ್ತಾಯ ಮಾಡಿದ್ರು. ಅಷ್ಟರ ಮಟ್ಟಿಗೆ ದಕ್ಷ ಹಾಗೆ ಸಮರ್ಥ ಅಧಿಕಾರಿಯಾಗಿ ಅಣ್ಣಾಮಲೈಯವರು ಗುರುತಿಸಿಕೊಂಡಿದ್ರು.
ಚಿಕ್ಕಮಗಳೂರಿಗೆ ವರ್ಗಾವಣೆಯಾದ ಬೆನ್ನಲ್ಲೇ ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೊಂದು ಸವಾಲು ಎದುರಾಗಿತ್ತು. ದತ್ತಪೀಠದಲ್ಲಿ ಕೋಮು ಗಲಾಟೆ ಶುರುವಾಗಿತ್ತು. ಆ ಸಂದರ್ಭದಲ್ಲಿ ಇದೆಲ್ಲವನ್ನ ಸಮರ್ಥವಾಗಿ ನಿಭಾಯಿಸುವಲ್ಲಿ ಅಣ್ಣಾಮಲೈ ಯಶಸ್ವಿಯಾಗಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಎರಡು ಸಾವಿರದ ಹದಿನೆಂಟರವರೆಗೆ ಕೆಲಸ ಮಾಡಿದಂತಹ ಅವರು ಜನರಿಂದ ಸಿಂಗಂ ಅಂತಲೇ ಕರೆಯಲ್ಪಡ್ತಾರೆ. ನಂತರದಲ್ಲಿ ಅಲ್ಲಿಂದಲೂ ಅವರು ವರ್ಗಾವಣೆ ಆಗ್ತಾರೆ. ಆ ಸಂದರ್ಭದಲ್ಲೂ ಅಲ್ಲಿನ ಜನ ಅವರನ್ನ ವರ್ಗಾವಣೆ ಮಾಡಬಾರ್ದು ಅಂತ ಪ್ರತಿಭಟನೆಯನ್ನ ಮಾಡಿದ್ರು. ಅಣ್ಣಾಮಲೈ ಅವರನ್ನ ಕಳುಹಿಸಿಕೊಡೋಕೆ ಅಲ್ಲಿನ ಜನರು ಸಹ ತಯಾರಿರಲಿಲ್ಲ. ಇದಾದ ನಂತರದಲ್ಲಿ ಬೆಂಗಳೂರು ದಕ್ಷಿಣದಲ್ಲಿ ಡಿಸಿಪಿ ಆಗಿ ಆಯ್ಕೆ ಆಗ್ತಾರೆ. ಅಲ್ಲೂ ಅಷ್ಟೇ ಅವರು ತೆಗೆದುಕೊಂಡಂತಹ ಕ್ರಮಗಳು ಜನ ಇವರನ್ನ ಒಂದೊಮ್ಮೆ ತಿರುಗಿ ನೋಡುವಂತೆ ಮಾಡುತ್ತೆ. ಅಷ್ಟೊತ್ತಿಗಾಗಲೇ ಅಣ್ಣಾಮಲೈಯವರ ಹೆಸರು ಇಡೀ ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಳ್ಳುತ್ತೆ. ಓರ್ವ I P S ಅಧಿಕಾರಿಯಾಗಿ ಯಾವೆಲ್ಲ ರೀತಿಯಲ್ಲಿ ಕೆಲಸವನ್ನ ಮಾಡಬಹುದು, ಎಷ್ಟರ ಮಟ್ಟಿಗೆ ಸಮಾಜದಲ್ಲಿ ಪ್ರಭಾವವನ್ನು ಬೀರಬಹುದು ಅನ್ನೋದನ್ನ ಅಣ್ಣಾಮಲೈಯವರು ಸಾಬೀತುಪಡಿಸಿದ್ರು. ಇದೇ ಸಮಯದಲ್ಲಿ ಅವರ ಜನಪ್ರಿಯತೆ ಹಾಗೆ ಕಾರ್ಯಕ್ಷಮತೆಯನ್ನು ಕಂಡು ಬಿಜೆಪಿಯ ಒಂದಷ್ಟು ನಾಯಕರು ಅವರನ್ನ ರಾಜಕೀಯಕ್ಕೆ ಸೆಳೆಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ರು. ಈ ಒಂದು ಪ್ರಯತ್ನ ಚಿಕ್ಕಮಗಳೂರಿನಲ್ಲಿ ಎಸ್ ಪಿ ಆಗಿದ್ದಾಗಿಂದಲೇ ಶುರುವಾಗಿ ಹೋಗಿತ್ತು. ಅದೇ ಸಂದರ್ಭದಲ್ಲಿ ಅದಕ್ಕೆ ತಕ್ಕನಾಗಿ ಒಂದು ಘಟನೆ ನಡೆಯುತ್ತೆ. ಅಂದ್ರೆ ಬಹಳಷ್ಟು ಜನಕ್ಕೆ ಪ್ರಶ್ನೆ ಇದೆ, ಅಣ್ಣಾಮಲೈಯವರು ಯಾಕೆ ತಮ್ಮ ವೃತ್ತಿಗೆ ರಾಜೀನಾಮೆ ಕೊಟ್ಟರು ಅಂತ. ಆ ಸಂದರ್ಭದಲ್ಲಿ ಕರ್ನಾಟಕ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆ ಆಗುತ್ತೆ. ಈ ಹಿಂದೆ ಸಿಎಂ ಆಗಿದ್ದಂತಹ ಒಬ್ಬರು ರೆಸಾರ್ಟ್ನಲ್ಲಿ ವಾಸ್ತವ್ಯವನ್ನು ಹೂಡಿರ್ತಾರೆ. ಆ ಸಂದರ್ಭದಲ್ಲಿ ರೆಸಾರ್ಟ್ ರಾಜಕಾರಣ ನಡೀತಿರುತ್ತೆ. ಆಗ ಅಲ್ಲಿನ ಸೆಕ್ಯೂರಿಟಿಗೋಸ್ಕರ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನ ನಿಯೋಜನೆ ಮಾಡಲಾಗಿರುತ್ತೆ. ಅಂದ್ರೆ ಈ ಪೊಲೀಸ್ ಕಾನ್ಸ್ಟೇಬಲ್ಗಳು ವಾರಗಟ್ಟಲೆ ಹೆಂಡತಿ ಮಕ್ಕಳು ಮನೆಯನ್ನು ಬಿಟ್ಟು ಇರಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಅಂದ್ರೆ ಕಂಟಿನ್ಯೂಸ್ ಆಗಿ ಅಲ್ಲಿ ಸೆಕ್ಯೂರಿಟಿಗೋಸ್ಕರವಾಗಿ ನಿಯೋಜನೆ ಮಾಡಲಾಗಿರುತ್ತೆ. ಆಗ ಒಬ್ಬ ಮಾಧ್ಯಮ ಪ್ರತಿನಿಧಿ ಈ ಕಾನ್ಸ್ಟೇಬಲ್ಗಳನ್ನ ಇಂಟರ್ವ್ಯೂ ಮಾಡ್ತಾರೆ. ಈ ರೀತಿಯ ಸೆಕ್ಯೂರಿಟಿ ಕೆಲಸಗಳಿಂದ ಬೇಸತ್ತು ಹೋಗಿದ್ದ ಕಾನ್ಸ್ಟೇಬಲ್ಗಳು ಈ ನನ್ನ ಮಕ್ಕಳಿಗೋಸ್ಕರ ನಾವು ಹೆಂಡತಿ ಮಕ್ಕಳನ್ನ ಬಿಟ್ಟು ಇವರನ್ನ ಕಾಯುವಂತಹ ಪರಿಸ್ಥಿತಿ ಎದುರಾಗಿದೆ ಅಂತ ಮಾಧ್ಯಮದ ಮುಂದೆ ತಮ್ಮ ನೋವನ್ನ ಹೇಳಿಕೊಳ್ತಾರೆ. ಈ ಒಂದು ಮಾತು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಕಟ ಆಗಿಬಿಡುತ್ತೆ. ಸೆಕ್ಯೂರಿಟಿಗಾಗಿ ಇದ್ದಂತಹ ಕಾನ್ಸ್ಟೇಬಲ್ಗಳು ಸಿಎಂ ವಿರುದ್ಧವೇ ತಿರುಗಿ ಬಿದ್ರು ಅಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಈ ಒಂದು ಸುದ್ದಿ ಪ್ರಕಟ ಆಗ್ತಿದ್ದ ಹಾಗೆ ಪೊಲೀಸ್ ಇಲಾಖೆಯ ಮೇಲಾಧಿಕಾರಿಗಳಿಂದ ಕಾನ್ಸ್ಟೇಬಲ್ಗಳನ್ನ ಸಸ್ಪೆಂಡ್ ಮಾಡಬೇಕು ಅನ್ನುವಂತಹ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಸಸ್ಪೆಂಡ್ ಮಾಡಬೇಕು ಅನ್ನುವ ಒತ್ತಡ ಹೆಚ್ಚಾಗುತ್ತೆ. ಆ ಎಲ್ಲ ಕಾನ್ಸ್ಟೇಬಲ್ಗಳು ಕೆಲಸ ಮಾಡ್ತಾ ಇದ್ದಿದ್ದು ಅಣ್ಣಾಮಲೈಯವರ ಅಡಿಯಲ್ಲಿ. ಆದ್ರೆ ಅಣ್ಣಾಮಲೈಯವರಿಗೆ ಗೊತ್ತಿತ್ತು ಆ ಕಾನ್ಸ್ಟೇಬಲ್ಗಳು ಉದ್ದೇಶಪೂರ್ವಕವಾಗಿ ಆ ಮಾತನ್ನ ಹೇಳಿಲ್ಲ ಅಂತ. ಹೀಗಾಗಿ ಅವರು ಅವರನ್ನ ಉಳಿಸ್ಕೊಳ್ಬೇಕು, ಅವರನ್ನ ಯಾವುದೇ ಕಾರಣಕ್ಕೂ ಸಸ್ಪೆಂಡ್ ಆಗದೇ ಇರುವ ಹಾಗೆ ನೋಡ್ಕೊಳ್ಬೇಕು ಅಂತ ಬಹಳಾನೇ ಪ್ರಯತ್ನ ಪಡ್ತಾರೆ. ಆದರೆ ಅದು ಸಾಧ್ಯ ಆಗೋದಿಲ್ಲ. ಮೇಲಾಧಿಕಾರಿಗಳಿಂದ ನಿರಂತರವಾಗಿ ಒತ್ತಡ ಹೆಚ್ಚಾಗಿ ಅವರನ್ನ ಸಸ್ಪೆಂಡ್ ಮಾಡಲಾಗುತ್ತೆ. ಇದರಿಂದಾಗಿ ಅಣ್ಣಾಮಲೈಯವರು ತೀರಾ ಅಂದರೆ ತೀರಾ ನೊಂದುಕೊಳ್ತಾರೆ. ನಾನೊಬ್ಬ ಡಿ ಸಿ ಪಿ ಆಗಿ ನನ್ನ ಸಿಬ್ಬಂದಿನ ಉಳಿಸಿಕೊಳ್ಳೋದಕ್ಕೆ ಆಗೋದಿಲ್ಲ, ಉಳಿಸಿಕೊಳ್ಳುವಂತಹ ಅಧಿಕಾರ ನನ್ನಲ್ಲಿ ಇಲ್ಲ ಅಂತ ಹೇಳಿದ್ರೆ ಇದಕ್ಕಿಂತಲೂ ಒಳ್ಳೆಯ ಹುದ್ದೆಯಲ್ಲಿ ಇರಬೇಕಾಗುತ್ತೆ ಅನ್ನುವಂತಹ ನಿರ್ಧಾರವನ್ನು ಮಾಡ್ತಾರೆ. ಎಲ್ಲ ಕಾರಣದ ಜೊತೆಗೆ ಅಣ್ಣಾಮಲೈಯವರನ್ನ ರಾಜಕೀಯಕ್ಕೆ ಸೆಳೆದುಕೊಳ್ಳೋದಕ್ಕೆ ಒಂದಷ್ಟು ನಾಯಕರು ಪ್ರಯತ್ನ ಪಡ್ತಿದ್ರು.
ಅಂತಿಮವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತನ್ನ I P S ಹುದ್ದೆಗೆ ರಾಜೀನಾಮೆಯನ್ನು ನೀಡ್ತಾರೆ. ಈ ಒಂದು ವಿಚಾರ ರಾಜ್ಯದ ಜನತೆಗೆ ದೊಡ್ಡ ಶಾಕನ್ನೇ ಕೊಡುತ್ತೆ. ನಂತರದಲ್ಲಿ ಒಂದಷ್ಟು ಅವಧಿಯ ಬ್ರೇಕ್ ಅನ್ನು ತೆಗೆದುಕೊಳ್ತಾರೆ. ಅಣ್ಣಾಮಲೈ ಅವರು ತಮಿಳುನಾಡಿನಲ್ಲಿ ಡಿ ಎಂ ಕೆ ಪಕ್ಷವನ್ನ ಸೇರ್ಕೊಳ್ತಾರೆ ಅನ್ನುವಂತಹ ಊಹಾಪೋಹಗಳೆಲ್ಲ ಇತ್ತು. ಆದರೆ ಅವರು ಸೇರಿದ್ದು ಬಿಜೆಪಿಯ ತಮಿಳುನಾಡು ಘಟಕಕ್ಕೆ. ರಾಜಕೀಯವಾಗಿ ಆ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರು ಏನ್ ಮಾಡೋದಕ್ಕೆ ಸಾಧ್ಯ, ಅದರಲ್ಲೂ ಬಿಜೆಪಿಗೆ ತಮಿಳುನಾಡಿನಲ್ಲಿ ಯಾವುದೇ ಅಸ್ತಿತ್ವ ಇಲ್ಲ, ಏನ್ ಮಾಡೋದಕ್ಕೆ ಸಾಧ್ಯ ಅಂತಲೇ ರಾಜಕೀಯ ಮಂದಿ ಮಾತನಾಡಿಕೊಂಡ್ರು. ಬಹುತೇಕರು ಅಂದುಕೊಂಡಿದ್ದು ಏನಪ್ಪಾ ಅಂತ ಹೇಳಿದ್ರೆ, ಈ ರೀತಿಯಾಗಿ ಈಗ ಏನ್ ಅಣ್ಣಾಮಲೈ ಅವರು ಸದ್ದು ಮಾಡ್ತಿದ್ದಾರೆ ಆ ಮಟ್ಟಿಗೆ ರಾಜಕೀಯವಾಗಿ ಅಣ್ಣಾಮಲೈ ಅವರು ಯಶಸ್ವಿಯಾಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅಂದುಕೊಂಡಿದ್ರು. ಆದ್ರೆ ಬಿಜೆಪಿಗೆ ಸೇರಿಕೊಂಡಂತಹ ಕೆಲವೇ ದಿನಗಳಲ್ಲಿ ಅವರನ್ನ ರಾಜ್ಯದ ಉಪಾಧ್ಯಕ್ಷ ಪಟ್ಟವನ್ನ ಕೊಡಲಾಗುತ್ತೆ. ಇದಕ್ಕೆ ಈ ಮುಂಚೆ ಇದ್ದಂತಹ ನಾಯಕರಿಂದ ಒಂದಷ್ಟು ವಿರೋಧ ವ್ಯಕ್ತವಾಗುತ್ತೆ. ಆದರೆ ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಂತರದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತಮಿಳುನಾಡಿನ ಆರ್ವಕುರ್ಚಿ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲನ್ನ ಕಾಣ್ತಾರೆ. ಆದರೆ ಆ ಒಂದು ಚುನಾವಣೆಯಲ್ಲಿ ಯಾರೂ ಊಹಿಸದಂತಹ ಪೈಪೋಟಿಯನ್ನ ಅಣ್ಣಾಮಲೈಯವರು ಕೊಟ್ಟಿದ್ರು. ಅವರಿಗೆ ಅಪಾರವಾದ ಜನ ಬೆಂಬಲ ವ್ಯಕ್ತವಾಗಿತ್ತು. ಅಣ್ಣಾಮಲೈಯವರು ಆ ಒಂದು ಚುನಾವಣೆಯಲ್ಲಿ ಸೋಲನ್ನ ಕಂಡಿದ್ರು ಸಹ ಬಿಜೆಪಿಗೆ ರಾಜಕೀಯವಾಗಿ ಅಲ್ಲಿ ಪ್ರಗತಿಯನ್ನ ಸಾಧಿಸಿತ್ತು. ಹೀಗಾಗಿ ಅವರನ್ನ ಅಂತಿಮವಾಗಿ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರನ್ನಾಗಿ ಮಾಡಲಾಗುತ್ತೆ. ಅಣ್ಣಾಮಲೈಯವರು ಮೊದಲಿನಿಂದಲೂ ತಮಿಳುನಾಡಿನ ಡಿಎಂಕೆ ಮತ್ತು ಎಐಡಿಎಂಕೆ ಭ್ರಷ್ಟಾಚಾರಗಳನ್ನ ವಿರೋಧ ಮಾಡುತ್ತಲೇ ಬಂದಂಥವರು. ಹೀಗೆ ತಮಿಳುನಾಡಿನಲ್ಲಿ ಅಣ್ಣಾಮಲೈಯವರು ಜನರ ಪರವಾಗಿ ನಿಂತುಕೊಳ್ತಾರೆ, ಜನರ ಪರವಾಗಿ ಏನಾದರೂ ಮಾಡ್ತಾರೆ ಅನ್ನುವಂತಹ ನಂಬಿಕೆ ಹುಟ್ಟುಕೊಳ್ಳುತ್ತೆ. ಅದರ ರಿಸಲ್ಟ್ ಅನ್ನು ಸದ್ಯ ಅಣ್ಣಾಮಲೈ ಅವರಿಗೆ ವ್ಯಕ್ತವಾಗ್ತಿರುವ ಜನ ಬೆಂಬಲದ ಮೂಲಕವಾಗಿ ನಾವೆಲ್ಲ ನೋಡ್ತಿದ್ದೇವೆ. ಅವರು ತಮಿಳುನಾಡಿನ ಮೂಲೆ ಮೂಲೆಯಲ್ಲಿ ಎಲ್ಲೇ ಹೋದ್ರೂ ಜನ ಸೇರಿಕೊಳ್ತಾರೆ. ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅಂದ್ರೆ ದೊಡ್ಡ ಮಟ್ಟದ ಕ್ರೇಜ್ ಹುಟ್ಟಿಕೊಂಡಿದೆ. ಹೀಗೆ ರಾಜಕೀಯವಾಗಿ ಕೆಲವೇ ಕೆಲವು ದಿನಗಳ ಅಂತರದಲ್ಲಿ ಈ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸದ್ದನ್ನು ಮಾಡೋದು, ಹೆಸರನ್ನು ಮಾಡೋದು, ರಾಜಕೀಯವಾಗಿ ಬೆಳೆಯೋದು ಅಷ್ಟು ಸುಲಭದ ಮಾತು ಅಲ್ಲವೇ ಅಲ್ಲ. ಆದರೆ ಅಣ್ಣಾಮಲೈಯವರು ಅದನ್ನ ಮಾಡಿ ತೋರಿಸಿದ್ದಾರೆ. ಈಗ ಹೋಗ್ತಿರುವಂತಹ ಗತಿಯನ್ನು ನೋಡ್ತಾ ಇದ್ರೆ, ಆ ಒಂದು ಫೇಸನ್ನು ನೋಡ್ತಾ ಇದ್ರೆ ಅಲ್ಪಕಾಲದ ಅವಧಿಯಲ್ಲೇ ತಮಿಳುನಾಡಿನ ಸಿಎಂ ಆದ್ರೂ ಅಚ್ಚರಿ ಏನಿಲ್ಲ. ಇದೆಲ್ಲದಕ್ಕೂ ಬೇಕಾಗಿರೋದು ಅಂತ ಹೇಳಿದ್ರೆ ಮುಂದಿನ ಲೋಕಸಭಾ ಚುನಾವಣೆಯ ರಿಸಲ್ಟ್. ಇದಿಷ್ಟು ಅಣ್ಣಾಮಲೈಯವರ ರಾಜಕೀಯ ಜೀವನದ ಬಗ್ಗೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.